ನಮಸ್ಕಾರ ಸ್ನೇಹಿತರೆ, ನಾನು Ravindra Srinivasa ಮಾತಾಡ್ತಾ ಇದ್ದೀನಿ, S R A A media Bengaluru. ಈಗ ನನ್ನ ಜೊತೆಯಲ್ಲಿ ಇದ್ದಾರೆ ಡಾಕ್ಟರ್ ನವೀನ್ ಬಿ ಸಜ್ಜನ್. ಇವರು ಆಯುರ್ವೇದ ವೈದ್ಯರು, ಚಿತ್ರದುರ್ಗದಲ್ಲಿ ವಾಸವಾಗಿದ್ದಾರೆ ಮತ್ತು ಅಲ್ಲಿ ತಮ್ಮ ವೃತ್ತಿಯನ್ನ ಕೈಗೊಳ್ತಾ ಇದ್ದಾರೆ. ಬನ್ನಿ, ನಮ್ಮ ವೈದ್ಯರನ್ನ ಕಾರ್ಯಕ್ರಮಕ್ಕೆ, ಜ್ಞಾನ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಹಾಗೂ ಇಂದಿನ ಒಂದು ವಿಶೇಷ ಏನು ಅಂತಂದ್ರೆ ವರ್ಲ್ಡ್ ಆರ್ಥ್ರೈಟಿಸ್ ಡೇ. ಈ ಒಂದು ವಿಚಾರ ಬಗ್ಗೆ ವೈದ್ಯರ ಹತ್ರ ಒಂದು ಸಮಾಲೋಚನೆ ಮಾಡೋಣ. ಅದಕ್ಕಿಂತ ಮುಂಚೆ ವೈದ್ಯರಿಗೆ ಒಂದು ಸ್ವಾಗತ ಹಾಗೂ ಒಂದು ಕಿರು ಪರಿಚಯನ ಮಾಡ್ಕೊಳ್ಬೇಕು ಅಂತ ಕೇಳ್ಕೊಳ್ತೇವೆ. ನಮಸ್ಕಾರ ಡಾಕ್ಟ್ರೆ,
ನಮಸ್ಕಾರ ಸರ್.
ನಿಮಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದ ಸರ್, ಧನ್ಯವಾದ. ನನ್ನ ಹೆಸರು
ಆ ನಿಮ್ಮ ಒಂದು ಕಿರು ಪರಿಚಯ ನಮ್ಗೆ, ನಮ್ಮ ಎಲ್ಲ ವೀಕ್ಷಕರಿಗೆ ಆಗ್ಬೇಕು.
ಧನ್ಯವಾದ ಸರ್. ನನ್ನ ಹೆಸರು ಡಾಕ್ಟರ್ ನವೀನ್ ಬಿ ಸಜ್ಜನ್ ಅಂತ. ನಾನು ಮೂಲತಃ ಚಳ್ಳಕೆರೆ ನಿವಾಸಿ, ಆದ್ರೆ ಇವಾಗ ನಾನು ವಾಸವಾಗಿರೋದು ಚಿತ್ರದುರ್ಗದಲ್ಲಿ. ಇಲ್ಲಿ ವೃತ್ತಿಯನ್ನ ಆರಂಭಿಸೋದೇನಂದ್ರೆ ಒಬ್ಬ ಪ್ರೊಫೆಸರ್ ಮತ್ತೆ ಎಚ್ ಒ ಡಿ ಆಗಿ ಅಮೃತ ಆಯುರ್ವೇದ ಮೆಡಿಕಲ್ ಕಾಲೇಜಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ.
ಹ್ಮ್
ನಾನು ಬಿ ಎಂ ಎಸ್ ಅಂದ್ರೆ ಯು ಜಿ ಅಂತ ಹೇಳ್ತಾರೆ, ಇದನ್ನ ಮಾಡಿದ್ದು Gadag B G M Ayurvedic medical ಕಾಲೇಜಲ್ಲಿ. ಆನಂತರ ಮತ್ತೆ ಐದೂವರೆ ವರ್ಷ ಆಗಿ ಆದ್ಮೇಲೆ ಪಿ ಜಿ ಅನ್ನ S D M R college of Ayurveda ಹಾಸನ್ನಲ್ಲಿ surgery ಅಂದ್ರೆ ಎಂ ಎಸ್ ಅನ್ನ ಮುಗಿಸಿದೆ. ಅಲ್ಲಿದ್ದ ನಂತರ ನನ್ನ ವೃತ್ತಿಯನ್ನ Bengaluru B G S global hospital ಅಲ್ಲಿ ಮುಗಿಸಿ, ಮತ್ತೆ ನಂದೇ ಆದಂತ ನರ್ಸಿಂಗ್ ಹೋಮ್ಗಳನ್ನ ಕಟ್ಟಿ, ಮತ್ತೆ ಬೇಡ ಅಂತ ನನ್ನ ಸ್ವಂತ ಊರ್ ಕಡೆ ಬಂದು ಇಲ್ಲಿ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಶುರು ಮಾಡಿದ್ದೀನಿ. ಚಿತ್ರದುರ್ಗಕ್ಕೆ ಬಂದ್ಬಿಟ್ಟು ಸುಮಾರು ಒಂಬತ್ತು ವರ್ಷ ಆಯ್ತು. ಒಂದೇ ಕಾಲೇಜಲ್ಲಿ ಇದ್ಕೊಂಡು ಅಲ್ಲಿ ಸೇವೆ ಸಲ್ಲಿಸ್ತಾ, ಹೊರಗಡೆನೂ ಸೇವೆ ಸಲ್ಲಿಸ್ತಾ, ನರ್ಸಿಂಗ್ ಹೋಮ್ಗಳಲ್ಲಿ ಆಪರೇಷನ್ಸ್ ಮಾಡ್ತಾ, ಹೀಗೆ ಜನಸೇವೆ ಮಾಡ್ತಾ ಹೋಗ್ತಾ ಇದ್ದೇನೆ ಸರ್. ಇದು ನನ್ನ ಸಣ್ಣ ಕಿರುಪರಿಚಯ. ಇವತ್ತು ನೀವು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿ ನನ್ನ ಈ ಒಂದು ವಿಷಯದ ಬಗ್ಗೆ, ಜ್ಞಾನಾರ್ಜನೆ ಬಗ್ಗೆ ಕೇಳಿ ಕೇಳ್ಕೊಂಡ್ರಿ. ತುಂಬಾ ಖುಷಿಯಾದ ವಿಚಾರ ಸರ್. ಯಾಕೆ ಅಂದ್ರೆ ವರ್ಲ್ಡ್ ಆರ್ಥ್ರೈಟಿಸ್ ಡೇ ಅಂತ ನೀವು ಒಂದು ಒಳ್ಳೆ ಈವೆಂಟ್ ಅನ್ನ ಇಟ್ಟಿದ್ದೀರಾ, ಅದಕ್ಕೆ ನನ್ನನ್ನ ಕರೆದಿದ್ದು ನನಗೆ ತುಂಬಾ ಖುಷಿಯಾದ ವಿಚಾರ ಸರ್. ಧನ್ಯವಾದಗಳು ಸರ್.
ಬಹಳ ಸಂತೋಷ. ಒಂದು ನಾವು ಸರ್ಜರಿ ಅಂದ್ರೆ ಅಲೋಪತಿ ಸರ್ಜರಿ ಮಾತ್ರ ಕೇಳಿದ್ವಿ. ಆಯುರ್ವೇದದಲ್ಲಿ ಸರ್ಜರಿ ಪ್ರಾಯಶಃ ಬಹಳಷ್ಟು ಜನಗಳಿಗೆ ಅದರ ಅದರ ಅರಿವೇ ಇಲ್ಲ ಅಂತ ಅನ್ಕೊಳ್ತೀನಿ. ಈ ಸರ್ಜರಿ ಇನ್ ಆಯುರ್ವೇದದ ಬಗ್ಗೆ ನಾವು ನಮ್ಮ ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ. ಆ ಇವತ್ತು ಈಗ ವರ್ಲ್ಡ್ ಆರ್ಥ್ರೈಟಿಸ್ ಡೇ, ಆ ಪ್ರಪಂಚದಾದ್ಯಂತ ಆರ್ಥ್ರೈಟಿಸ್ ಈ ಸಮಸ್ಯೆಯನ್ನ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ, ಜನರಲ್ಲಿ ಆ ಒಂದು ಜಾಗೃತಿಯನ್ನು ಮೂಡಿಸೋಕ್ಕೋಸ್ಕರ ಪ್ರಪಂಚದ ಆದ್ಯಂತ ಆಚರಿಸಲಾಗುತ್ತದೆ.
ಆಗ್ಬೋದು.
ಅದನ್ನ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ನಮ್ಮ ಎಲ್ಲ ವೀಕ್ಷಕರಿಗೆ ತಮ್ಮಿಂದ ಯಾವ ಒಂದು ಸಲಹೆ ಮತ್ತು ಆ ವಿಚಾರಗಳನ್ನ ತಾವು ಹೇಳಕ್ ಇಷ್ಟಪಡ್ತೀರಾ? ಆರ್ಥ್ರೈಟಿಸ್ ಅಂದ್ರೆ ಏನು, ಯಾಕೆ ಬರುತ್ತೆ?
ಸರ್, ಈಗ ಜನಸಾಮಾನ್ಯರಲ್ಲಿ ಏನಾಗಿದೆ ಅಂತಂದ್ರೆ ಕಾಮನ್ ಪೀಪಲ್ಗೆ ನಾವು ಅರ್ಥ ಆಗೋ ತರ ಹೇಳ್ಬೇಕು ಅಂತಂದ್ರೆ ಆರ್ಥ್ರೈಟಿಸ್ ಅಂದ್ರೆ ಮಂಡಿ ನೋವು ಅಂತ ಹೇಳ್ಬೋದು ಸರ್.
ಹಾ
ಈ ಮಂಡಿ ನೋವಲ್ಲಿ ಏನಾಗ್ತದೆ ಅಂತಂದ್ರೆ ಹಲ ಅನೇಕ ಪ್ರಕಾರದಂತ ಮಂಡಿ ನೋವುಗಳಿದೆ.
ಹಾ
ಸೊ ಇನ್ನ ಮೆಡಿಕಲ್ ಟರ್ಮ್ಸ್ ಅಲ್ಲಿ ನಾವು ಎಕ್ಸ್ಪ್ಲೇನ್ ಮಾಡ್ಬೇಕಂತಂದ್ರೆ inflammatory or inflammation of the joints. ಅದು ಏನಾಗಿರ್ಬೋದು, ದೊಡ್ಡ ಜಾಯಿಂಟ್ ಆಗಿರ್ಬೋದು ಅಥವಾ ಸಣ್ಣ ಜಾಯಿಂಟ್ ಆಗಿರ್ಬೋದು. ಫಾರ್ ಎಕ್ಸಾಂಪಲ್ ಅಂದ್ರೆ ಉದಾಹರಣೆಗೆ ಹೇಳ್ಬೇಕಂತಂದ್ರೆ ದೊಡ್ಡ ಜಾಯಿಂಟ್ ಅಂತಂದ್ರೆ ನಮ್ಮಲ್ಲಿ ಅತಿ ದೊಡ್ಡ ಜಾಯಿಂಟ್ ಅಂತ ಬರ್ಬೇಕಂತಂದ್ರೆ ಮೊಣಕಾಲು, ಅಂದ್ರೆ ಮೊಣಕಾಲ್ ಹತ್ರ ಇರ್ತಕ್ಕಂತಹ ಜಾಯಿಂಟ್ ಅಂದ್ರೆ ನೀ ಜಾಯಿಂಟ್ ಅಂತ ಹೇಳ್ಬೋದು. ಯಾಕಂದ್ರೆ most of the weight bearing bear ಮಾಡ್ತಕ್ಕಂಥದ್ದು ಮೊಣಕಾಲು, ಅದು ದೊಡ್ಡ ಜಾಯಿಂಟ್. ಅದರಲ್ಲಿ ಆಗ್ತಕ್ಕಂತಹ ಆರ್ಥ್ರೈಟಿಸೇ ಬೇರೆ.
ಹ್ಮ್
ಅಥವಾ ಸಣ್ಣ ಸಣ್ಣ ಕೀಲುಗಳಲ್ಲಿ ಉದಾಹರಣೆಗೆ ಹೇಳ್ಬೋದು ಕಾಲ್ ಬೆರಳುಗಳಲ್ಲಿರ್ತಕ್ಕಂಥ ಕೀಲುಗಳಿರ್ಬೋದು ಅಥವಾ ಕೈ ಬೆರಳುಗಳಲ್ಲಿರ್ತಕ್ಕಂಥ ಕೀಲುಗಳಿರ್ಬೋದು. ಅದಾದ್ಮೇಲೆ ಫಸ್ಟು ಸಣ್ಣ ಕೀಲುಗಳಿಗೆ ಬಂದು ಅದು ಮತ್ತೆ ದೊಡ್ಡ ಕೀಲುಗಳಿಗೆ ಸ್ಪ್ರೆಡ್ ಆಗಿ ಅದು ಆಗತಕ್ಕಂಥ ಆರ್ಥ್ರೈಟಿಸೇ ಬೇರೆ.
ಹ್ಮ್
ಅಥವಾ ಕಾಲಿಂದ ಶುರುವಾಗ ಅಂದ್ರೆ ಕಾಲಿನ ಜಾಯಿಂಟ್ಸ್ ಇಂದ ಶುರುವಾಗ್ತಕ್ಕಂಥ ಆರ್ಥ್ರೈಟಿಸೇ ಬೇರೆ.
ಹ್ಮ್
ಎಲ್ಲದನ್ನು ಇನ್ಫ್ಲಮೇಟರಿ ಕಂಡೀಷನ್ಸ್ ಅಂತ ಹೇಳಕ್ ಬರಲ್ಲ, ಅಂದ್ರೆ ಊತ ಒಂದೇ ಬರ್ಬೇಕು ಅಂತ ಏನಿಲ್ಲ, ಒಂದು ಸೌಕಳಿಯಾಗಿನೂ ಬರ್ಬೋದು. ಸೊ ಇದೆಲ್ಲದಕ್ಕಿಂತ ಹೋಗೋದಕ್ಕಿಂತ ಮುಂಚೆ ಫಸ್ಟ್ ನಾವೇನ್ ತಿಳ್ಕೊಳ್ಳೋಣ ಅಂತಂದ್ರೆ ಆರ್ಥ್ರೈಟಿಸ್ ಬಗ್ಗೆ ತಿಳ್ಕೊಂಡು ಅದ್ರ ಪ್ರಕಾರದ ಬಗ್ಗೆ ಹೇಳ್ತೇನೆ.
ಹ್ಮ್
ಈಗ ನಾವು ಮಾಡರ್ನ್ ಮೆಡಿಕಲ್ ಮೆಡಿಕಲ್ ಟರ್ಮ್ಸ್ ಅಲ್ಲಿ ಹೇಳ್ಬೇಕಂತಂದ್ರೆ ಕಾಮನ್ ಆಗಿ ತುಂಬಾ ತರ ಇದೆ ಅದರಲ್ಲಿ, ಬಟ್ ನಾನು ಮೇಜರ್ ಕ್ಲಾಸಿಫಿಕೇಶನ್ ಮಾತ್ರ ಹೇಳ್ತೇನೆ.
ಹ್ಮ್ ಹ್ಮ್
ಫಸ್ಟ್ ಏನಾಗುತ್ತೆ ಅಂದ್ರೆ ಆಸ್ಟಿಯೋ ಆರ್ಥ್ರೈಟಿಸ್ ಅಂತ ಹೇಳ್ತಾರೆ ಒಂದು ಪ್ರಕಾರ. ಎರಡನೇ ಪ್ರಕಾರ ಬಂದ್ಬಿಟ್ಟು rheumatoid arthritis ಅಂತ ಹೇಳ್ತಾರೆ. ಇನ್ನೊಂದನೇ ಪ್ರಕಾರ ಬಂದ್ಬಿಟ್ಟು ಗೌಟಿ ಆರ್ಥ್ರೈಟಿಸ್ ಅಂತ ಹೇಳ್ತಾರೆ. ಇದು ಮೂರು ಪ್ರಕಾರ.
ಹ್ಮ್
ಇದನ್ನೇ ನಾವು ಆಯುರ್ವೇದಕ್ಕೆ ಹೋಲಿಸೋದಾದ್ರೆ ಆಸ್ಟಿಯೋ ಆರ್ಥ್ರೈಟಿಸ್ ಅಂತ ಹೇಳಿದ್ರೆ ಸಂಧಿಗತವಾತ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಅದೇ rheumatoid arthritis ಅಂತ ಹೇಳಿದ್ರೆ ಆಮವಾತ ಅಂತ ಹೇಳ್ಬೋದು. ಅದೇ ಗೌಟಿ ಆರ್ಥ್ರೈಟಿಸ್ ಅಂತ ಹೇಳಿದ್ರೆ ವಾತರಕ್ತ ಅಂತ ಹೇಳ್ಬೋದು ಸರ್. ಇದು ಮೂರು ಪ್ರಕಾರದಂತಹ ಆರ್ಥ್ರೈಟಿಸ್. ಈಗ ಮೊದಲಿಗೆ ಬರೋಣ ನಾವು ಆಸ್ಟಿಯೋ ಆರ್ಥ್ರೈಟಿಸ್ ತಿಳ್ಕೊಳ್ಳೋಣ ಸರ್. ಆಸ್ಟಿಯೋ ಆರ್ಥ್ರೈಟಿಸ್ ಅಂದ್ರೇನು ಅಂತಂದ್ರೆ ಇದು ಡಿಜನರೇಟಿವ್ ಚೇಂಜಸ್ ಅಂತ. ಅಂದ್ರೆ ನಮ್ಮ ಸಂಧಿಗಳಲ್ಲಿ ಎಸ್ಪೆಷಲಿ ಇದು ದೊಡ್ಡ ಜಾಯಿಂಟ್ಸ್ಗೆ ಆಗ ಅಂತ, ಸ್ಪೆಷಲಿ ಮೋಸ್ಟ್ ಅಫೆಕ್ಟೆಡ್ ಅಂದ್ರೆ ತುಂಬಾ ಅಫೆಕ್ಟ್ ಆಗ ಅಂತ ಜಾಯಿಂಟ್ಸ್ ಯಾವುದು ಅಂದ್ರೆ ಇದರಲ್ಲಿ ನೀ ಜಾಯಿಂಟ್ ಜಾಸ್ತಿ, ಮೊಣಕಾಲ್ ಹತ್ರ ಇರ್ತಕ್ಕಂಥ ಕೀಲಲ್ಲಿ ಅಫೆಕ್ಟ್ ಆಗ ಅಂಥದ್ದು ಜಾಸ್ತಿ ಜಾಸ್ತಿ.
ಹ್ಮ್ ಹ್ಮ್
ಏನಾಗುತ್ತೆ ಅಂತಂದ್ರೆ ಇಲ್ಲಿ ಯೂಶಲಿ ಯಾವುದೇ ಜಾಯಿಂಟ್ಗೆ ಹೋದ್ರೆ ಅಲ್ಲಿ ಕಾರ್ಟಿಲೇಜ್ ಅಂತ ಒಂದು ಸ್ಪಾಂಜಿ ತರದ ಮೆಟೀರಿಯಲ್ ಇರ್ತದೆ, ಅದರದ್ದು ಸೌಕಳಿ ಬರ್ತದೆ.
ಹ್ಮ್
ಇಟ್ಸ್ ಸಂಧಿವಾತ ಅನ್ನೋದು usually age related disorder. Age ಹೇಗೆ ಅಡ್ವಾನ್ಸ್ ಆಗ್ತದೋ ಅಲ್ಲಿ ಪ್ರೊಡ್ಯೂಸ್ ಆಗ್ತಕ್ಕಂತಹ ದ್ರವ ಪದಾರ್ಥ ಅಂತ ಅಲ್ಲಿ ಒಂದು ಸೈನೋವಿಯಲ್ ಫ್ಲೂಯಿಡ್ ಅಂತ ಒಂದು ದ್ರವ ದ್ರವ ಪದಾರ್ಥ ಇರ್ತದೆ. ಅದ್ರದ್ದು ಪ್ರೊಡಕ್ಷನ್ ಕಮ್ಮಿ ಆಗಿ ಹೆಂಗೆ ನಾವು ಈಗ ಬೇರಿಂಗಿಗೆ ಗ್ರೀಸ್ ಅಂತ ಹೇಳ್ತೀವೋ, ಗ್ರೀಸ್ ಇಲ್ಲ ಅಂತಂದ್ರೆ ಹೇಗೆ ಫ್ರಿಕ್ಷನ್ ಕಡಿಮೆ ಆಗಿ ಆಗಿ ಅದು ಬೇರಿಂಗ್ ಹೆಂಗ್ ಸವಿತದೋ ಅದೇ ತರ ಇಲ್ಲಿ ಕಾರ್ಟಿಲೇಜ್ಗಳು ಸೌದು ಬಿಟ್ಟು ಎರಡು ಮೂಳೆಗಳ ನಡುವೆ, ಫಾರ್ ಎಕ್ಸಾಂಪಲ್ ಮೇಲೆ ಫೀಮರ್ ಅಂತ ಇರ್ತದೆ, ಕೆಳಗಡೆ ಎರಡು ಟಿಬಿಯಾ ಫಿಬುಲಾ ಅಂತ ಇರ್ತದೆ. ಸೊ ಟಿಬಿಯಾ ಇಲ್ಲಿ ಮೇಜರ್. ಈ ಎರಡು ಜಾಯಿಂಟ್ಗಳ ನಡುವೆ ಸೌ ಅಂದ್ರೆ ಘರ್ಷಣೆ ಆಗ್ಬಿಟ್ಟು ಒಂದು ಕಡೆ ಸವಿತದೆ, ಬೋನ್ಗಳು ಸವಿತವೆ. ಆ ಸೌದದಿಂದ ಡಿಜನರೇಟಿವ್ ಚೇಂಜಸ್ ಆಗೋದ್ರಿಂದ ಏನಾಗ್ತದೆ, ಜಾಯಿಂಟ್ ಅಲ್ಲಿ ಕೆಲವು ಲಕ್ಷಣಗಳು ಕಾಣಿಸ್ಕೊಳ್ತವೆ ಸರ್. ಆ ಲಕ್ಷಣಗಳು ಏನಂತಂದ್ರೆ, ಒಂದು, ಓಡಾಡ್ಬೇಕಾದ್ರೆ ತುಂಬಾ ಕಾಲ್ ನೋವಾಗುತ್ತೆ ಅಥವಾ ಕಟ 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 ಅಂತ ಸೌಂಡ್ ಬರ್ತದೆ. ಆ ಕಟ ಕಟ ಸೌಂಡ್ ಬರ್ತಕ್ಕಂತ ಅದನ್ನ ಕ್ರೆಪಿಟೇಷನ್ಸ್ ಅಂತ ಹೇಳ್ತಾರೆ, ಕಾಮನೆಸ್ಟ್ ಆಗಿ ಬರ್ತಕ್ಕಂಥದ್ದು. ಈಗ ನೀವು ನಾನು ಒಂದು ಎಕ್ಸ್ ಉದಾಹರಣೆ ಹೇಳಿದೆ, ಗ್ರೀಸ್ ಕಮ್ಮಿ ಆದ್ರೆ ಹೇಗೆ ನಮ್ಗೆ ಫ್ರಿಕ್ಷನ್ಗೂ ಸೌಂಡ್ ಬರ್ತದೋ ಅದೇ ತರ ನಮ್ಮ ಮೊಣಕಾಲಿನ ಕೀಲಲ್ಲೂ ಕೂಡ ಏನಾಗ್ತದೆ ಅಂತಂದ್ರೆ ಕಟ ಕಟ ಅಂತ ಸೌಂಡ್ ಬರ್ತದೆ. ಸೊ ಇದು ಹಿಂಗೆ ಕಂಟಿನ್ಯೂ ಆಗ್ತಾ ಹೋದ್ರೆ ಏನಾಗ್ತದೆ ಅಂತಂದ್ರೆ ಅದು ಬಿಲ್ಲಿನ ತರ ಹಿಂಗೆ ಕಾಲುಗಳು ಬಾಗ್ ಬಿಡ್ತವೆ.
ಹೌದು.
ಸೊ ನಡಿಲಿಕ್ಕೆ ಅವಾಗ ಏನಾಗುತ್ತೆ, ಹಿಂಗೆ ಹಿಂಗೆ ನಡಿಬೇಕಾಗ್ತದೆ. ಅಂದ್ರೆ ತುಂಬಾ ಗ್ರೇಡ್ಸ್ ಅಲ್ಲಿ, ಅದರಲ್ಲಿ ತುಂಬಾ ಗ್ರೇಡ್ಸ್ ಗಳೆಲ್ಲ ಇದೆ ಆರ್ಥ್ರೈಟಿಸ್ ಗಳಲ್ಲಿ, ಆಸ್ಟಿಯೋ ಆರ್ಥ್ರೈಟಿಸ್ ಅಲ್ಲಿ. ಸೊ ಗ್ರೇಡ್ ಒನ್ ಅಲ್ಲಿ ಅಂತ ಇದಿರಲ್ಲ, grade two, grade three, grade four ಹೋದಾಗ ಯೂಶಲಿ ಗ್ರೇಡ್ ಫೋರ್ ಅಲ್ಲಿ ನಡಿಲಿಕ್ಕೆ ಆಗಲ್ಲ, ಅಂತ ಟೈಮಲ್ಲಿ ನೀ ರಿಪ್ಲೇಸ್ಮೆಂಟ್ ಮಾಡ್ಲೇಬೇಕಾಗುತ್ತೆ. ಸೊ ನನ್ನ ಇವತ್ತಿನ ಟಾಪಿಕ್ ಪ್ರಕಾರ ನೀವು ಹೇಳೋದಂದ್ರೆ ಅಲ್ಲಿ ಗ್ರೇಡ್ ಟೂ ಅಥವಾ ಗ್ರೇಡ್ ಫೋರ್ ಹೋಗೋದ್ಕಿಂತ ಮುಂಚೆನೆ ನಾವ್ ಏನೇನ್ ಮೆಜರ್ಸ್ ಮಾಡ್ಕೋಬಹುದು ಅಥವಾ ಏನೇನ್ ಚಿಕಿತ್ಸೆ ತಗೋಬಹುದು ಅಥವಾ ಈ ರೋಗ ಲಕ್ಷಣಗಳು ಬಂದ ತಕ್ಷಣ ಏನ್ ಮಾಡ್ಬೋದು ಅಥವಾ ಆಯುರ್ವೇದದಲ್ಲಿ ಏನೇನು ಟ್ರೀಟ್ಮೆಂಟ್ ಇದೆ ಅಂತ ಹೇಳ್ಬೇಕು ಅಂತ ಹೇಳಿದ್ರೆ ನನ್ಗೆ ಹೇಳಲಿಕ್ಕೆ ತುಂಬಾ ಇಚ್ಛೆ ಇದೆ.
ಹೌದು. ಹೌದು.
ಇದು ರೋಗ ಲಕ್ಷಣಗಳಾಗತ್ತೆ.
ಎಸ್.
ಈಗ ಏನಾಗ್ತದೆ ಅಂತಂದ್ರೆ, ನಾನು ನನ್ನ ಎಕ್ಸ್ಪೀರಿಯನ್ಸ್ ಹನ್ನೆರಡು ವರ್ಷ ಎಕ್ಸ್ಪೀರಿಯನ್ಸ್ ಅಲ್ಲಿ ನೋಡಿದ ಪ್ರಕಾರ ಆಯುರ್ವೇದ ಅಂದ್ರೆ ಸ್ಲೋ, ಎಲ್ಲಾ ಮುಗಿಸ್ಕೊಂಡು ತಿರ್ಗಾಡ್ಕೊಂಡು ಕೊನೆಗೆ ಆಯುರ್ವೇದಕ್ಕೆ ಬರ್ತಾರೆ.
ಹಾ.
ಅಂದ್ರೆ ಆಲ್ಮೋಸ್ಟ್ ಗ್ರೇಡ್ ತ್ರೀ ಅಥವಾ ಗ್ರೇಡ್ ಫೋರ್ ಅಲ್ಲಿ ಅಥವಾ ತುಂಬಾ ಪೇನ್ ಇದ್ದಾಗ, ತುಂಬಾ ಸ್ವೆಲ್ಲಿಂಗ್ ಇದ್ದಾಗ ಬರ್ತಾರೆ.
ಹಾ.
ನನ್ನ ಜನಗಳಿಗೆ ವಿನಂತಿ ಏನಂತಂದ್ರೆ, ಸ್ವಲ್ಪ ನೋವು ಕಾಣಿಸ್ಕೊಂಡಾಗ ಬಂದ ತಕ್ಷಣ ಇದೆಲ್ಲ ನಾವು ಸರಿ ಮಾಡ್ಬೋದು, ಅಂದ್ರೆ ಡಿಜನರೇಷನ್ ಆಗದನ್ನ ತಡಿಬಹುದು ಸರ್.
ಹೌದು.
ಈಗ ಏನಾಗ್ತದೆ ಅಂತಂದ್ರೆ, ನಾನು ಆಹಾರ ಪದ್ಧತಿ ಅಥವಾ ಲೈಫ್ ಸ್ಟೈಲ್ ಹೇಳೋದ್ಕಿಂತ ಮುಂಚೆ ಫಸ್ಟ್ ಏನಿದೆ ಆಯುರ್ವೇದದಲ್ಲಿ ಟ್ರೀಟ್ಮೆಂಟ್ ಅಂತ ಹೇಳ್ತೀನಿ.
ಹ್ಮ್.
ಅದರ ಹೆಸರೇ ಹೇಳ್ತದೆ ಸಂಧಿಗತ ವಾತ ಅಂತ. ಇವೆಲ್ಲ ವಾತವ್ಯಾಧಿಗಳಿಗೆ ನಾವು ಕಂಪೇರ್ ಮಾಡ್ತೀವಿ ಸರ್ ಆಯುರ್ವೇದದಲ್ಲಿ.
ಹ್ಮ್.
ಆರ್ಥ್ರೈಟಿಸ್ ಅದು ಆಮವಾತ ಇರ್ಲಿ ಅಥವಾ ಸಂಧಿಗತ ವಾತ ಇರ್ಲಿ ಅಥವಾ ವಾತ ರಕ್ತ ಇರ್ಲಿ.
ಹ್ಮ್. ಹ್ಮ್.
ಸೊ ಏನಾಗುತ್ತೆ ಅಂದ್ರೆ ಇಲ್ಲಿ ವಾತ ಯಾಕೆ ಜಾಸ್ತಿ ಆಗ್ತದೆ ಅಂತಂದ್ರೆ, ಒಂದು ಸ್ಟ್ರೆಸ್ ಅಂಡ್ ಸ್ಟ್ರೈನ್ ಇರ್ಬೋದು, ಅಥವಾ ಸ್ಥೂಲ ಕಾಯ ಇರ್ಬೋದು, ಅಥವಾ ತುಂಬಾ ರೂಕ್ಷ ಆಹಾರಗಳು, ಫಾರ್ ಎಕ್ಸಾಂಪಲ್ ಪಿಜ್ಜಾ, ಬರ್ಗರ್. ಇವತ್ತಿನ ಏನ್ ನಮ್ಮ ರೂಕ್ಷ ಆಹಾರಗಳನ್ನು ಜಾಸ್ತಿ ತಿಂತೀವಿ, ಅಥವಾ ಟೇಸ್ಟ್ ಮೇಕರ್ಸ್ ಆಗಿರ್ಬೋದು, ಅಥವಾ ಕ್ಯಾಲ್ಸಿಯಂ ಕಮ್ಮಿ ಇರ್ತಕ್ಕಂಥ ಆಹಾರ ಪದ್ಧತಿಯನ್ನ ನಾವು ಸೇವಿಸೋದ್ರಿಂದ ಅಥವಾ ಪಾಲಿಸೋದ್ರಿಂದ, ಅಥವಾ ಈವನ್ ಒಂದು ರಿಸರ್ಚ್ ಇದೆ, ನಿದ್ದೆ ಗೆಡದ್ರು ಕೂಡ ವಾತ ಜಾಸ್ತಿ ಆಗುತ್ತೆ, ಅಲ್ಲಿ ನಮಗೆ ಅದು ಒಂದು ಕಾರಣ ಆಗಂತಹ ಚಾನ್ಸಸ್ ಇರುತ್ತೆ. ಬಟ್ ನನ್ನ ಪ್ರಕಾರ ಅದು ಸ್ವಲ್ಪ ಕಡಿಮೆನೆ. ಮೈನ್ ಆಹಾರ ಪದ್ಧತಿ ಮತ್ತೆ ನಮ್ಮ ವರ್ಕ್, ಸ್ಟ್ರೇನಸ್ ವರ್ಕ್, ಅಥವಾ ತುಂಬಾ ನಿಂತ್ಕೊಂಡು ಮಾತ್ ಮಾಡೋದು, ಅಥವಾ ಈ ಅಥ್ಲೆಟ್ಸ್ಗೆ, ಅಥವಾ ಇನ್ನೊಂದು ಏನಂತಂದ್ರೆ ಅಭಿಘಾತ ಅಂತ ಹೇಳ್ತಾರೆ, ಅಂದ್ರೆ ಏನಾದ್ರೂ ಇಂಜುರಿ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಎಲ್ಲೋ ಏನೋ ಒಂದು ನೀಗೆ ಹೊಡೆತ ಬಿದ್ದಿರುತ್ತೆ, ಜರ್ಕ್ ಇರ್ಬೋದು ಅಥವಾ ಆಕ್ಸಿಡೆಂಟಲ್ ಆಗಿರ್ಬೋದು, ಅಲ್ಲಿ ಎ ಸಿ ಎಲ್ ಟಿಯರ್ ಅಂತ ಹೇಳ್ತಾರೆ. ಕಾಮನೆಸ್ಟ್ ಆಗಿ ಇದು ಗೊತ್ತಿರ್ಬೋದು ಅಂತ ಹೇಳಿ, ಅಂದ್ರೆ ಆಂಟೀರಿಯರ್ ಕ್ರೂಸಿಯೇಟ್ ಲಿಗಮೆಂಟ್ ಅಂತ ಒಂದು ಮೀಡಿಯಲ್ ಸೈಡ್ ಅಲ್ಲಿ ಇರುತ್ತೆ, ಮತ್ತೆ ಪೋಸ್ಟೀರಿಯರ್ ಕ್ರೂಸಿಯೇಟ್ ಲಿಗಮೆಂಟ್ ಅಂತ ಒಂದು ಲ್ಯಾಟ್ರಲ್ ಸೈಡ್ ಅಲ್ಲಿ ಇರುತ್ತೆ. ಅಲ್ಲಿ ಎರಡು ಲಿಗಮೆಂಟ್ಗೆ ಇಂಜುರಿ ಆಗಿರುತ್ತೆ, ಏನೋ ಬಿಡು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನೆಗ್ಲೆಕ್ಟ್ ಮಾಡಿರ್ತಾರೆ. ಅದು ನೆಗ್ಲೆಕ್ಟ್ ಮಾಡಿದಾಗ ಏನಾಗುತ್ತೆ, ಆ ಜಾಯಿಂಟ್ ಅನ್ನ ಎರಡನ್ನ ಹಿಂಗೆ ಸೈಡ್ ಇಂದ ವಿತ್ ಹೋಲ್ಡ್ ಮಾಡಿರುತ್ತೆ. ಆ ವಿತ್ ಹೋಲ್ಡಿಂಗ್ ಕೆಪಾಸಿಟಿ ಕಮ್ಮಿ ಆದಾಗ ಏನಾಗುತ್ತೆ, ಫ್ರಿಕ್ಷನ್ ಆಗ್ಬಿಟ್ಟು ಅದು ಮತ್ತೆ ಆರ್ಥ್ರೈಟಿಸ್ಗೆ, ಅಂದ್ರೆ ಆರ್ಥ್ರೈಟಿಸ್ ಮಾಡ್ಲಿಕ್ಕೆ ಕಾರಣ ಆಗ್ತದೆ. ಒಂದು ನಮ್ಮ ಫುಡ್ ಹ್ಯಾಬಿಟ್ಸ್ ಇರ್ಬೋದು, ಲೈಫ್ ಸ್ಟೈಲ್ ಇರ್ಬೋದು, ಅಥವಾ ಎನಿ ಇಂಜುರಿ ಇರ್ಬೋದು. ಈ ಎಲ್ಲಾ ಕಾರಣಗಳಿಂದ ಆ ಸಂಧಿವಾತ ಸಂಧಿವಾತ ಅಥವಾ ಆಸ್ಟಿಯೋ ಆರ್ಥ್ರೈಟಿಸ್ ಬರ್ಲಿಕ್ಕೆ ಚಾನ್ಸಸ್ ಇದೆ.
ಹ್ಮ್
ಇಷ್ಟು ರೋಗ ಲಕ್ಷಣಗಳು ಮತ್ತೆ ಬರಲಿಕ್ಕೆ ಕಾರಣ ಸರ್.
ಹ್ಮ್
ಇನ್ನು ಮುಂದುವರ್ಸೋದಾದ್ರೆ ಇದನ್ನ ಹೀಗೆ ಏನ್ ಟ್ರೀಟ್ಮೆಂಟ್ ಮಾಡಬಹುದು?
ಹ್ಮ್
ಈಗ ಫಾರ್ ಎಕ್ಸಾಂಪಲ್ ಬರ್ಲೇಬಾರ್ದು ಅನ್ನೋದಕ್ಕೆ ಫಸ್ಟ್ ತಡೆಗಟ್ಟೋದು ಹೇಳ್ತೀನಿ, ಆಮೇಲೆ ಬಂದ ಮೇಲೆ ಏನ್ ಮಾಡ್ಬೇಕು ಅಂತ ಹೇಳಿ.
ಹಾ
ಈಗ ತಡೆಗಟ್ಟಬೇಕು ನಾವು. ಈಗ ಏಜಿಂಗ್ ಪ್ರೋಸೆಸ್ ಅನ್ನ ನಾವು ತಡೆಗಟ್ಲಿಕ್ಕೆ ಆಗಲ್ಲ, ಆದ್ರೆ ನಮ್ಮ ದೇಹದನ ಕ್ಷಮತೆಯನ್ನ ನಾವು ಕಾಪಾಡ್ಕೋಬಹುದು.
ಹ್ಮ್
ಈಗ ರೆಗ್ಯುಲರ್ ಆಗಿ ಏನ್ ಮಾಡ್ಬೋದು ನಾವು ಅಂತಂದ್ರೆ, ಶುಂಠಿಯನ್ನ ಬಳಸ್ಬೋದು. ಶುಂಠಿ ತುಂಬಾ ಒಳ್ಳೇದು. ತುಪ್ಪವನ್ನ ಬಳಸಿ, ಒಳ್ಳೆ ಶುದ್ಧ ದೇಸಿ ಘೀ ಅಥವಾ ತುಪ್ಪವನ್ನ ಪ್ರತಿದಿನ ಒಂದು ಚಮಚ ಬಳಸೋದ್ರಿಂದ ಅದರಲ್ಲಿರ್ತಕ್ಕಂಥ ಸ್ನೇಹ ಅಂಶ ಏನ್ ಮಾಡ್ತದೆ ಅಂದ್ರೆ ಈ ಕೀಲನ್ನ ಸವಿಲಿಕ್ಕೆ ಬಿಡೋದಿಲ್ಲ.
ಹಾ
ಅಥವಾ ಹರಿದ್ರ ಅಂತ ಹೇಳ್ತೀವಿ. ಹರಿದ್ರ ಅಂತಂದ್ರೆ ಎಲ್ಲರಿಗೂ ಗೊತ್ತು, ಅರಿಶಿಣ ಅಂದ್ರೆ ನಾನು ಪೌಡರ್ ಅರಿಶಿಣ ಹೇಳಲಿಕ್ಕೆ ಇಷ್ಟಪಡಲ್ಲ.
ಅರ್ಶಿನ. ಹಾ
ಕೊಂಬು ಇರ್ತದಲ್ಲ, ಕೊಂಬನ್ನ ಮಿಕ್ಸಿಗೆ ಮಾಡಿ ಹಾಕ್ಬಿಟ್ಟು ಅದನ್ನ ಡೈಲಿ ಹಾಲಲ್ಲಿ ಸೇವಿಸೋದ್ರಿಂದ ತುಂಬಾ ಅನುಕೂಲ ಆಗ್ತದೆ.
ಹಾ
ಈ ಡಿಜನರೇಟಿವ್ ಚೇಂಜಸ್ ಅನ್ನ ತಡಿಬೋದು. ಅಥವಾ ಈ ಫ್ಲೋರೈಡ್ ವಾಟರ್ನ ಎಷ್ಟು ಅವಾಯ್ಡ್ ಮಾಡ್ತೀವೋ ಅದನ್ನು ತುಂಬಾ ಒಳ್ಳೇದಲ್ಲ. ಅಂದ್ರೆ ಉಪ್ಪು ತೇಲ್ತಕ್ಕಂಥ ನೀರು T D S more than one thousand ಇರ್ತದಲ್ಲ, ಆ ತರ ನೀರುಗಳನ್ನ ಅಥವಾ ಫಿಲ್ಟರ್ ನೀರುಗಳನ್ನ ಬಳಸೋದ್ರಿಂದ ಡೈಲಿ, ಅಥವಾ ನಾವು ಟೊಮೆಟೊ ತಿನ್ಬೋದು, ಅಥವಾ ಫಾರ್ ಎಕ್ಸಾಂಪಲ್ ನನ್ನ ಕ್ಯಾಬೇಜ್ ತಿನ್ಬೋದು, ಅಥವಾ ಕ್ಯಾಲ್ಸಿಯಂ ರಿಚ್ ಸಪೋಟ ಹಣ್ಣು ತಿನ್ನೋದ್ರಿಂದ, ಈ ತರ ಹಣ್ಣುಗಳು ಮತ್ತೆ ಸೊಪ್ಪುಗಳು, ಪಾಲಕ್ ಸೊಪ್ಪು ತಿನ್ನೋದ್ರಿಂದ, ಈ ತರದ ಮಾಡ್ಕೊಂತ ಲೈಫ್ ಸ್ಟೈಲ್ ಅನ್ನ ನಾವು ಮಾಡ್ಕೊಂತ ಹೋದ್ರೆ ಸ್ವಲ್ಪ ಮಟ್ಟಿಗೆ ಜಾಯಿಂಟ್ ಸವಕಳಿಯನ್ನ ನಾವು ತಡೆಗಟ್ಟಬಹುದು.
ಹ್ಮ್
ಆಹಾರ ಪದ್ಧತಿ. ಅಥವಾ ಈಗ ನಿಂತ್ಕೊಂಡು ತುಂಬಾ ಸ್ಟ್ರೈನ್, ಫಾರ್ ಎಕ್ಸಾಂಪಲ್ ನಿಮ್ಗೆ ಉದಾಹರಣೆಗೆ ಹೇಳ್ಬೇಕಂದ್ರೆ ಎಲ್ಲೋ ಒಬ್ರು ಸಿನಿಮಾ ಥಿಯೇಟರ್ ಅಲ್ಲಿ ಅವರು ರೀಲ್ ಬಿಡೋರು ಇರ್ತಾರೆ ಅಂತ ಅನ್ಕೊಳ್ಳೋಣ, ಅವರು ನಿಂತ್ಕೊಂಡೇ ಬಿಡ್ತಾ ಇರ್ಬೇಕು.
ಹ್ಮ್
So continuous three four hours ನಿಲ್ಲೋದ್ರನ್ನ ಅವಾಗ ಒಂದ್ ಐದು ನಿಮಿಷ ಯಾರಿಗಾದ್ರೂ ಬಿಟ್ಟು ರೆಸ್ಟ್ ಕೊಟ್ಟು ಮತ್ತೆ ಕೆಲಸಗಳನ್ನು ಶುರು ಮಾಡೋದು, ಆ ತರ ರೆಸ್ಟ್ ಕೊಟ್ಟು ಮಾಡೋದ್ರಿಂದ ಸವಕಳಿಯನ್ನ ನಾವು ತಡಿಬಹುದು.
ಈ ಪೊಲೀಸ್ ಕೆಲಸದಲ್ಲಿರೋರು, ಮಿಲಿಟರಿ ಕೆಲಸದಲ್ಲಿರೋರು ಅವರೆಲ್ಲ ಗಂಟೆಗಟ್ಟಲೆ ನಿಂತ್ಕೊಂಡೇ ಇರ್ಬೇಕಾಗ್ತದೆ ಡ್ಯೂಟಿ ಅವರ್ಸ್ ಅಲ್ಲಿ.
ಹೌದು. ಅಥವಾ ಟೀಚರ್ಸ್ ಆಗ್ಬೋದು,
ಹ್ಮ್
ಈ ತರ ನಿಂತ್ಕೊಂಡ್ ಕೆಲಸಗಳನ್ನ ಮಾಡ್ತಾರೆ ಅಥವಾ ಮೆಟ್ಲು ಹತ್ತಿ ಜಾಸ್ತಿ ಕೆಲಸ ಮಾಡೋ ಅಂತ ಸ್ವಲ್ಪ ಸ್ಟ್ರೈನ್ ಅನ್ನ ಕಡಿಮೆ ಮಾಡಿದ್ರೆ ಅವಾಗ ಜಾಯಿಂಟ್ ಅನ್ನ ಸವಕಳಿ ನಾವು ತಡೆಗಟ್ಟಬಹುದು ಸರ್.
ಹ್ಮ್ ಹ್ಮ್ ಹ್ಮ್
ಲೈಫ್ ಸ್ಟೈಲ್ ಆಗ್ತದೆ.
ಇದು ಆಹಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೆ ಲೈಫ್ ಸ್ಟೈಲ್ಗೆ ಸಂಬಂಧಪಟ್ಟ ಹಾಗೆ ಒಂದೇ ಒಂದು ಪ್ರಶ್ನೆ ಇಲ್ಲಿ ಉದ್ಭವ ಆಗತ್ತೆ. ತಾವು ಹೇಳಿದ್ರಿ ಗ್ರೀಸ್ ತರ ಕಾರ್ಟಿಲೇಜಸ್ ಅಂತ ಒಂದು ಆ ಎರಡು ಮೂಳೆಗಳಿಗೆ ಮಧ್ಯದಲ್ಲಿ ಅದಕ್ಕೆ ಸಪೋರ್ಟಿವ್ ಆಗಿರುತ್ತೆ, ಕುಶನ್ ತರ ಇರುತ್ತೆ ಅಂತ.
ಹೌದು.
ಇವಾಗ ಸಮಸ್ಯೆ ಬಂದ ನಂತರನೇ, ನೋವು ಬಂದ ನಂತರನೇ ಜನಗಳಿಗೆ ಅರಿವಾಗೋದು ಅದು ಸೌದೋಗ್ಬಿಟ್ಟಿದೆ. ಅಲ್ಲಿವರೆಗೂ ಅದು ಅರಿವಿಗೆ ಬರೋದೇ ಇಲ್ಲ. ಮೋಸ್ಟ್ಲಿ ಅದು ಚಿಕ್ಕ ತಿನ್ನಿದ್ರು ಅದು ತಡಿತಾ ಇರತ್ತೆ ಅಂತ ಅನ್ಸುತ್ತೆ. ಅದು ಎಲ್ಲ ಡ್ರೈ ಔಟ್ ಆದ್ಮೇಲೆ ಜನಕ್ಕೆ ಎಕ್ಸ್ರೇ ತಗೊಳ್ಳಿ, ಅದ್ ತಗೊಳ್ಳಿ ಅಂದಾಗ ಆಮೇಲೆ ಕೊನೆಗೆ ಗೊತ್ತಾಗತ್ತೆ ಅಲ್ಲಿ ಕಾರ್ಟಿಲೇಜ್ ಇಲ್ಲ. ಇವಾಗ ಈ ಕಾರ್ಟಿಲೇಜ್ ಅನ್ನ ಮರು ಉತ್ಪಾದನೆ ಮಾಡ್ಲಿಕ್ಕೆ ಶರೀರದಲ್ಲಿ ಆ ಮತ್ತೆ ರೀಪ್ರೊಡ್ಯೂಸ್ ಆಗೋ ಹಾಗೆ ಏನಾದ್ರು ವೈದ್ಯಕೀಯ ಪದ್ಧತಿಯಲ್ಲಿ, ಆಯುರ್ವೇದ ಪದ್ಧತಿಯಲ್ಲಿ ಏನಾದ್ರೂ ಕ್ರಮ ಇದೆಯಾ ಅಥವಾ ಆಹಾರ ಕ್ರಮದಲ್ಲಿ ಏನಾದ್ರು ಇದೆಯಾ?
ಸರ್, ಇದರಲ್ಲಿ ಕೆಲವು ಟ್ರೀಟ್ಮೆಂಟ್ಸ್ ಬರ್ತದೆ ಸರ್. ನಾವು ಏನ್ ಮಾಡ್ತೀವಿ ಅಂದ್ರೆ ನಮ್ಮ ಚಿಕಿತ್ಸಾ ಪದ್ಧತಿಯಲ್ಲಿ ಆಯುರ್ವೇದದಲ್ಲಿ ಎರಡು ವಿಧ ಅಂತ ಮಾಡ್ಕೊಳ್ತೀವಿ. ಒಂದು ಶಮನೌಷಧಿ, ಇನ್ನೊಂದು ಶೋಧನ ಅಂತ ಹೇಳ್ತೀವಿ ಸರ್.
ಹ್ಮ್
ಶಮನೌಷಧಿ ಅಂತಂದ್ರೆ ಒಳಗಡೆ ನಾವು ಮೆಡಿಸಿನ್ಸ್ ಹಾಕೋದನ್ನ ಶಮನೌಷಧಿ ಅಂತ ಹೇಳ್ತೀವಿ.
ಹ್ಮ್
ಒಂದು ಕೇಳಿರ್ಬೋದು ನೀವು, ಗ್ಲೋರಿಯೋಸ ಸುಪರ್ಬ್ರಾ ಅಂತ ಒಂದು ಇದೆ ಸರ್. ಅಂದ್ರೆ ಕನ್ನಡದಲ್ಲಿ ಇದನ್ನ ಕೋಳಿ ಕುಟುಂಬನ ಗೆಡ್ಡೆ ಅಂತ ಕರೀತಾರೆ ಸರ್.
ಹಾ ಹಾ
ಕನ್ನಡದಲ್ಲಿ ಆಡು ಭಾಷೆಯಲ್ಲಿ ಕಲಿ ಕರಿಬೇಕಂತಂದ್ರೆ ಗ್ಲೋರಿಯೋಸ ಸುಪರ್ಬ್ರಾ ಅಥವಾ ಲಾಂಗಲಿ ಅಂತ ಕರೀತಾರೆ ಸರ್.
ಹಾ
ಇದು ಏನಾಗ್ತದೆ ಅಂತ ಇಂಥ ಡ್ರಗ್ಗಳನ್ನ ಯೂಸ್ ಮಾಡೋದ್ರಿಂದ ಅದು ರಿಜುವಿನೇಟ್ ಆಗ್ತದೆ, ಇಂಟರ್ನಲಿ ಕೊಡೋದ್ರಿಂದ. ಅಥವಾ ಕೆಲವು ಗುಗ್ಗುಳು ಅಂತ ಬರ್ತದೆ ಸರ್, ಕಾಂಬಿಫೋರಾ ಮುಕುಲ್ ಅಂತ ಹೇಳಿ ಬರ್ತದೆ.
ಹಾ
ಆ ಗುಗ್ಗುಲುಗಳನ್ನ ಕೊಡೋದ್ರಿಂದ ಪೇಯ್ನು ರೆಡ್ಯೂಸ್ ಆಗ್ತದೆ ಸ್ವಲ್ಪ ಮಟ್ಟಿಗೆ, ಅಂದ್ರೆ ತಕ್ಕ ಮಟ್ಟಿಗೆಲ್ಲ, ಪೂರಾ ಮಟ್ಟಿಗಲ್ಲ, ತಕ್ಕ ಮಟ್ಟಿಗೆ ಏನಾಗ್ತದೆ ಅಂತಂದ್ರೆ ಸ್ವಲ್ಪ ರಿಜ್ಯುವಿನೇಟ್ ಆಗಕ್ಕೆ ಅನುಕೂಲ ಆಗ್ತದೆ. ಅಥವಾ ಇನ್ನ ಪಂಚತಿಕ್ತ ಗುಗ್ಗುಳು ಘೃತ ಅಂತ ಬರ್ತದೆ.
ಹ್ಮ್
ಈ ಅಸ್ಥಿಗಳಲ್ಲಿ ನಮ್ಮ ಆಯುರ್ವೇದ ಕಾನ್ಸೆಪ್ಟ್ ಅಲ್ಲಿ ಹೇಳ್ಬೇಕಾದ್ರೆ ಬೋನ್ಗಳಿಗೆ ಅಂದ್ರೆ ಅಸ್ಥಿಗೋಸ್ಕರ ತಿಕ್ತ ರಸಗಳು ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ತಾರೆ. ಅಂದ್ರೆ ನಾವು ಏನ್ ಮಾಡ್ತಾರೆ ಅಂತಂದ್ರೆ ಮಾಮೂಲಿ ತುಪ್ಪ ತಿನ್ನೋದ್ಕಿಂತ ಮೆಡಿಕೇಟೆಡ್ ಗುಪ್ಪ ತುಪ್ಪವನ್ನ ಊಟದಲ್ಲಾಗ್ಬೋದು ಅಥವಾ ಹಾಗೇನೆ ಡೈಲಿ ಐದರಿಂದ ಹತ್ತು ಎಮ್ ಎಲ್ ತಗೊಳ್ಳೋದ್ರಿಂದ ಏನಾಗ್ತದೆ ಅಂತ ಅದು ಮತ್ತೆ ಕಾರ್ಟಿಲೇಜ್ ಡೆವಲಪ್ ಆಗಕ್ಕಾಗ್ಬೋದು ಅಥವಾ ರಿಜ್ಯುವಿನೇಟ್ ಆಗೋಕ್ಕೋಸ್ಕರ ಅನುಕೂಲ ಆಗ್ತದೆ.
ಹ್ಮ್
ಅದರಲ್ಲಿ ಮೇಯ್ನ್ ನಾವ್ ಹೇಳೋದಂದ್ರೆ ಪಂಚತಿಕ್ತ ಗುಗ್ಗುಳು ಘೃತ ಅಂತ ಬರ್ತದೆ. ಅದು ಎರಡು ತರ ಹೆಲ್ಪ್ ಮಾಡುತ್ತೆ. ಪಂಚತಿಕ್ತ ಇರೋದ್ರಿಂದ ಆ ಕಾರ್ಟಿಲೇಜ್ ಡೆವಲಪ್ ಆಗಕ್ಕೆ ಹೆಲ್ಪ್ ಆಗ್ತದೆ. ಗುಗ್ಗುಳು ಇರೋದ್ರಿಂದ ಏನ್ ನೋವಿಂದ ನರಳ್ತಾ ಇರ್ತಾರೆ ಅಥವಾ ಆ ಊತದಿಂದ ನರಳ್ತಾ ಇರ್ತಾರೆ, ಅದು ಎರಡನ್ನೂ ಶಮನ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಇದು ನಮ್ ನಮಗೆ ಬಂದ್ಬಿಟ್ಟು ಶಮನ ಚಿಕಿತ್ಸೆ ಅಂತ. ಈಗ ಏನೋ ಒಂದು ನಮ್ಗೆ ಗ್ರೇಡ್ ಟೂ ಅಲ್ಲಿ ಆಯ್ತು ಅಥವಾ ಗ್ರೇಡ್ ತ್ರೀ ಅಲ್ಲಿ ಅಥವಾ ತುಂಬಾ ಮುಂದಕ್ಕೆ ಹೋಗಿದೆ ಆರ್ಥ್ರೈಟಿಸ್, ಸೊ ಆಲ್ರೆಡಿ ಅವ್ರು ನೋಡ್ಕೊಂಡಿಲ್ಲ, ಸೊ ಜಾಯಿಂಟ್ ಮಿನಿಮಮ್ ಸ್ಪೇಸ್ ಬಂದ್ಬಿಟ್ಟು ಫೋರ್ ಎಂ ಎಂ ಇರ್ಬೇಕು ಸರ್. ಅಂದ್ರೆ ನೀ ಜಾಯಿಂಟ್ ಜಾಯಿಂಟ್ ಸ್ಪೇಸ್ ಅಂತ ಎರಡು ನಡುವೆ ಬಂದ್ರೆ ಇದ್ರದ್ದು ಏನು ಎರಡು ಬೋನ್ಗಳ ಮಧ್ಯೆ ಇರ್ಬೇಕು, ಅದು ಫೋರ್ ಎಂ ಎಂ ಇರ್ಬೇಕು.
ಅದು more than four M M ಆದ ತಕ್ಷಣ ಅಥವಾ ಸೌಕಳಿ ಬಂದ ತಕ್ಷಣ ನಮ್ಗೆ ಎಕ್ಸ್ರೇ ಅಲ್ಲಿ ಕಾಣ್ತದೆ.
ಹ್ಮ್.
ಆ ಸೌಕಳಿನ ಒಂದು ಸರಿ ಅನಾಟಮಿಯನ್ನ ಚೇಂಜ್ ಆಗಿದ್ದನ್ನ ನಾವೇನು ಮಾಡ್ಲಿಕ್ಕೆ ಬರೋದಿಲ್ಲ. ಅಂದ್ರೆ ಭಗವಂತ ಕೊಟ್ಟಿದ್ದನ್ನ ನಾವ್ ಒಂದ್ಸಲಿ ಚೇಂಜ್ ಮಾಡಿ ಚೇಂಜ್ ಆಗ್ಬಿಟ್ರೆ ಏನು ಮಾಡಕ್ ಬರಲ್ಲ.
ಹ್ಮ್.
ಆದ್ರೆ ಒಂದು ಉಪಾಯ ಇದೆ, ಏನು ಅಂತಂದ್ರೆ ಮುಂದೆ ಸೌಕಳಿ ಆಗೋದನ್ನ ತಡಿಬೋದು. ಅದನ್ನ ಹೆಂಗ್ ಮಾಡ್ಬೋದು? ಶೋಧನ ಚಿಕಿತ್ಸೆಯಲ್ಲಿ ಏನ್ ಮಾಡ್ತಾರೆ, ಪಂಚಕರ್ಮ ಅಂತ ಮಾಡ್ತಾರೆ ಸರ್. ನಮ್ಮ ಪಂಚಕರ್ಮ ಅಂದ್ರೆ ಐದು ಕರ್ಮ.
ಹ್ಮ್.
ಅದರಲ್ಲಿ ಬಂದ್ಬಿಟ್ಟು ಬಸ್ತಿ, ವಮನ, ವಿರೇಚನ, ಶಿ ಆಮೇಲೆ ಶಿರೋಧಾರ ಮತ್ತೆ ನಸ್ಯ ಅಂತ ಮಾಡ್ತಾರೆ ಸರ್. ಅದು ರಿಲೇಟೆಡ್ ಟು ಡಿಸೀಸಸ್, ಅದ್ರ ಪ್ರಕಾರ ಮಾಡ್ತಾರೆ. ಸೊ ಇದು ಏನ್ ಮಾಡ್ತಾರೆ, ಒಂದು ಅಭ್ಯಂತರ ಅಂದ್ರೆ ಒಳಗಡೆ ದೇಹದ ಒಳಗಡೆನೂ ಕೂಡ ಕೊಡ್ಬೋದು, ಇನ್ನೊಂದು ಲೋಕಲ್ ಅಲ್ಲಿ ಕೂಡ ಪಂಚಕರ್ಮ ಮಾಡ್ಬೋದು.
ಹ್ಮ್.
ನಾನು ಫಸ್ಟ್ ಲೋಕಲ್ ಅಲ್ಲಿ ಏನ್ ಪಂಚಕರ್ಮ ಮಾಡ್ಬೋದು ಅಂತ ಹೇಳ್ತೇನೆ. ಅಂದ್ರೆ ನೀವು ರಿಜುವಿನೇಟ್ ಆಗ್ಲಿಕ್ಕೆ ಅಥವಾ ಸೈನೋಯಿಡ್ ಫ್ಲೂಯಿಡ್ ಪ್ರೊಡಕ್ಷನ್ ಆಗ್ಲಿಕ್ಕೆ ಅಂತ ಕೇಳಿದ್ರಲ್ಲ, ಲೋಕಲ್ ಏನ್ ಮಾಡ್ಬೋದು ಅಂತಂದ್ರೆ ನಾವು ಜಾನು ಬಸ್ತಿ ಅಂತ ಮಾಡ್ತೀವಿ.
ಹೌದು ಹೌದು. ಹ್ಮ್.
ಯೂಶಲಿ ಏನ್ ಹೇಳ್ತೀವಿ ಅಂತಂದ್ರೆ ಈ ನೀ ನೀ ಜಾಯಿಂಟ್ ಪ್ರದೇಶವನ್ನ ನಾವು ಜಾನು ಅಂತ ಕರಿತೀವಿ, ಜಾನು ಪ್ರದೇಶ ಅಂತ ಕರಿತೀವಿ.
ಹ್ಮ್.
ಆ ಜಾನು ಪ್ರದೇಶ ಇರೋದಕ್ಕೋಸ್ಕರ ಅಲ್ಲಿ ನಾವು ಜಾನು ಬಸ್ತಿ ಅಂತ ಮಾಡ್ಬೋದು. ಈ ರಿಜುವಿನೇಟ್ ಆಗೋಕ್ಕೋಸ್ಕರ ಕೆಲವೊಂದಿಷ್ಟು ತೈಲಗಳಿದೆ ನಮ್ಮ ಆಯುರ್ವೇದದಲ್ಲಿ, ಕೆಲವು ತೈಲಗಳಿದೆ.
ಹ್ಮ್. ಹ್ಮ್.
ಇದಕ್ಕೆ ತಿಲ ತೈಲ ಅಂದ್ರೆ ಎಳ್ಳೆಣ್ಣೆ ಎಲ್ಲರೂ ನೋಡಿರ್ತೀರ. ಸೊ ಏನು ಸಿಕ್ಕಿಲ್ಲ ಅಂದ್ರೆ ಎಳ್ಳೆಣ್ಣೆಲ್ಲಿ ಮಾಡ್ಕೊಂಡ್ರು ಬೇಕಾದಷ್ಟು ವಾತಶಮನ ಆಗ್ತದೆ.
ಹ್ಮ್. ಓ.
ಅದೇ ತರ ಕ್ಷೀರಬಲ ತೈಲ ಅಂತ ಬರ್ತದೆ, ಅಥವಾ ಧನ್ವಂತ್ರಿ ತೈಲ ಅಂತ ಬರ್ತದೆ, ಅಥವಾ ಮುರುವೆಣ್ಣ ಅಂತ ಬರ್ತದೆ.
ಹ್ಮ್.
ಸೊ ಅಥವಾ ಈ ಮೂರನ್ನು ಮಿಕ್ಸ್ ಮಾಡ್ಬಿಟ್ಟು ನಾವು ಅಲ್ಲೇ ಅಂದ್ರೆ ನೀ ಜಾಯಿಂಟ್ ಪ್ಲೇಸ್ ಅಲ್ಲೇ ಒಂದು ಕಟ್ಟೆ ಕಟ್ಟಿಬಿಟ್ಟು ಆ ಆಯಿಲ್ ನ ನಿಲ್ಲಿಸ್ಬೇಕು ಸರ್. ನಲವತ್ತರಿಂದ ನಲವತ್ತೈದು ನಿಮಿಷ ನಿಲ್ಲಿಸ್ಬೇಕು. ಅದು ಒಂದು ಜಾನು ಬಸ್ತಿ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಇನ್ನೊಂದು ಜಾನು ಧಾರ ಅಂತ ಮಾಡ್ತಾರೆ. ಅದೇ ಆಯಿಲ್ ಗಳನ್ನ ತಗೊಂಡ್ಬಿಟ್ಟು ಧಾರ ಅಂತಂದ್ರೆ ಒಂದು ಸ್ಪಾಂಜ್ ಅಲ್ಲಿ ಬಿಸಿ ಬಿಸಿ ಇತ್ತಂದ್ರೆ ತಡ್ಕೊಳ್ಳಿಕ್ ಆಗ್ತಕ್ಕಂಥ ಪೇಷಂಟಿಗೆ ಅಷ್ಟು ಬಿಸಿಯನ್ನ ಜಸ್ಟ್ ಮೇಲ್ಗಡೆಯಿಂದ ಹೆಂಗೆ ಹೆಂಗೆ ದೇವ್ರ ಶಿವನ ದೇವ್ರ ಮೇಲೆ ನಾವು ಹೆಂಗೆ ನೀರನ್ನ ಪೋರ್ ಮಾಡ್ತಾ ಇರ್ತೀವೋ ಅದೇ ತರ ಆ ಜಾಗದಲ್ಲಿ ಪೋರ್ ಮಾಡಿದ್ರು ನಾ ಅಭಿಷೇಕ ಮಾಡ್ತಾರಲ್ಲ ಅದೇ ತರ ಅಭಿಷೇಕ ಮಾಡ್ತಾ ಮಾಡಿದ್ರೆ ಅದನ್ನ ಜಾನುಧಾರ ಅಂತ ಹೇಳಿ ಅದರಿಂದ ಮಾಡೋದು.
ಅಭಿಷೇಕ ಅಭಿಷೇಕ ಮಾಡ್ತಾರೆ. ಓಕೆ.
ಇದು ತೈಲಗಳನ್ನ ಮಾಡ್ತಕ್ಕಂಥದ್ದು. ಅಥವಾ ನಮಗೆ ಇನ್ನೂ ಒಂದಿಷ್ಟು ಕಷಾಯಗಳಂತ ಬರ್ತದೆ, ರಾಸ್ನ ಎರಂಡ ಕಷಾಯ ಅಂತ ಬರ್ತದೆ, ಆಯ್ತಾ.
ಹಾ.
ರಾಸ್ನ ಅಂದ್ರೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ ನಿಮ್ಗೆ. ಒಣ ಶುಂಠಿಯನ್ನ ರಾಸ್ನ ಅಂತ ಹೇಳ್ತಾರೆ.
ಓ.
ಎರಂಡ ಅಂತಂದ್ರೆ ನಿಮ್ಗೆ ಅದನ್ನು ಗೊತ್ತಿರ್ತದೆ, ಔಡಲ. ಎರಂಡ ಎರಂಡ ಅಂದ್ರೆ ಔಡಲ. ಅದು ಎರಡು ರಾಸ್ನ ಎರಂಡ ಅಂತೇಳಿ ಎರಡರದ್ದು ಪಂಚಾಂಗ ತಗೊಂಡು ಅದರಿಂದ ಕಷಾಯ ಮಾಡಿ ಅದ್ರ ಮೇಲಿಂದನು ಜಾ ಧಾರ ಅಂತ ಮಾಡ್ಬೋದು, ಅಥವಾ ಸೇಕ ಅಂತ ಮಾಡ್ಬೋದು.
ಹ್ಮ್.
ಇದು ಲೋಕಲ್ ಅಲ್ಲಿ ಮಾಡೋದ್ರಿಂದ ಏನಾಗ್ತದೆ ಅಂತಂದ್ರೆ ಸೊ ಆ ಜಾಯಿಂಟ್ ಅಲ್ಲಿ ಇರ್ತಕ್ಕಂಥ ಊತ ಆಗ್ಬೋದು, ಅಥವಾ ಸೈನೋಲ್ ಫ್ಲೂಯಿಡ್ ಪ್ರೊಡಕ್ಷನ್ ಆಗ್ಬೋದು, ಅಥವಾ ಕಾರ್ಟಿಲೇಜ್ ರೀಜನರೇಷನ್ ಆಗಕ್ಕೆ ಅನುಕೂಲ ಆಗ್ತದೆ. ಇದು ಒಂದು ಚಿಕಿತ್ಸೆ.
ಹ್ಮ್.
ಮತ್ತೆ ಏನಾಗುತ್ತೆ, ಸೌಕ್ಳಿ ನಿಲ್ಲೋಲ್ಲ ಸರ್. ಅದು ಒಂದು ಸಲ ಸ್ಟಾರ್ಟ್ ಆದ್ಮೇಲೆ ಏಜ್ ರಿಲೇಟೆಡ್ ಏಜ್ ಅಡ್ವಾನ್ಸ್ ಆದಂಗ ಆದಂಗೆ ಅದು ನಿಲ್ಲೋದಿಲ್ಲ. ಸೊ ನಿಲ್ಸ್ಲಿಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ ನಮ್ಮ ಆಯುರ್ವೇದದಲ್ಲಿ ಚರಕಾಚಾರ್ಯರು ತುಂಬಾ ಮಹತ್ವ ಕೊಟ್ಟಿದ್ದಾರೆ ಸರ್ ಬಸ್ತಿಗೆ.
ಹ್ಮ್.
ಅದನ್ನ ಅರ್ಧ ಚಿಕಿತ್ಸಾ ಅಂತ ಹೇಳ್ತಾರೆ. ಅರ್ಧ ಅಂದ್ರೆ ಇಡೀ ಚಿಕಿತ್ಸೆ ಪದ್ಧತಿಯಲ್ಲಿ ಅರ್ಧ ಟ್ರೀಟ್ಮೆಂಟ್ ಅಂತ ಹೇಳ್ಬೋದು. ಅಂದ್ರೆ ಅರ್ಧ ಪದ್ಧತಿ ಫುಲ್ ಬಸ್ತಿಯಿಂದನೇ ಅರ್ಧ. ಫಾರ್ ಎಕ್ಸಾಂಪಲ್ ವಾತಜ ವ್ಯಾಧಿಗಳು ಎಂಬತ್ತು ಹೇಳಿದ್ದಾರೆ, ಪಿತ್ತಜ ವ್ಯಾಧಿಗಳು ನಲವತ್ತು ಹೇಳಿದ್ದಾರೆ, ಕಫಜ ವ್ಯಾಧಿಗಳು ಇಪ್ಪತ್ತು ಹೇಳಿದ್ದಾರೆ ಸರ್.
ಹ್ಮ್
ಟೋಟಲ್ ನಮ್ಗೆ ನೂರ ನಲವತ್ತು ಡಿಸೀಸ್ ಹೇಳಿದ್ದಾರೆ ಸರ್. ಆ ಎಲ್ಲಾ ಡಿಸೀಸ್ಗಳಲ್ಲಿ ಎಪ್ಪತ್ತರಿಂದ ಎಂಬತ್ತು ಡಿಸೀಸ್ ಬಸ್ತಿಯಿಂದನೇ ಸರಿ ಮಾಡಬಹುದು ಅಂತ ಹೇಳ್ತಾರೆ. ಈ ಬಸ್ತಿಯನ್ನ ಎನಿಮಾ ಅಂತ ಕರೀತಾರೆ.
ಓ
ಮಾಡರ್ನ್ ಪದ್ಧತಿಯಲ್ಲಿ ಎನಿಮಾ ಅಂತ ಕರೀತಾರೆ. ಆ ಎನಿಮಾ ಅಂತಂದ್ರೆ ಏನ್ ಮಾಡ್ತಾರೆ, ಯೂಶಲಿ ಕಾನ್ಸ್ಟಿಪೇಷನ್ಗೆ ಜಾಸ್ತಿ ಕೊಡ್ತಾರೆ ಸರ್ ಮಾಡರ್ನ್ ಅಲ್ಲಿ.
ಹ್ಮ್
ನಾವೇನ್ ಮಾಡ್ತೀವಿ ಅಂದ್ರೆ ಇಲ್ಲಿ ಆಯುರ್ವೇದದಲ್ಲಿ ಸಮ ಮೆಡಿಕೇಟೆಡ್ ಕಷಾಯಗಳು ಮತ್ತೆ ತೈಲ ಅಥವಾ ಘೃತಗಳನ್ನ ಹಾಕಿ ಎನಿಮಾ ಕೊಡ್ತೀವಿ. ಅದರಲ್ಲಿ ಮತ್ತೆ ಎನಿಮಾದಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ ಎರಡು ತರ ಇರುತ್ತೆ. ಒಂದು ರೂಕ್ಷ ಚಿಕಿತ್ಸೆ ಮಾಡುತ್ತೆ, ಇನ್ನೊಂದು ಸ್ನೇಹ ಚಿಕಿತ್ಸೆ ಮಾಡುತ್ತೆ. ಅಂದ್ರೆ ಯೋಗ ಬಸ್ತಿ, ಕಾಲ ಬಸ್ತಿ, ಕರ್ಮ ಬಸ್ತಿ ಅಂತ ಮೂರು ತರದ ಬಸ್ತಿ ಇರ್ತದೆ. ಯೂಶಲಿ ಜನರಲಿ ಫಸ್ಟಿಗೆ ಬಂದಾಗ ಏನ್ ಮಾಡ್ತೀವಿ ಅಂದ್ರೆ ಯೋಗ ಬಸ್ತಿ ಅಂತ ಮಾಡ್ತೀವಿ. ಸೊ ಅದರಲ್ಲಿ ಮತ್ತೆ ಅನುವಾಸನ ಬಸ್ತಿ, ನಿರೋಹ ಬಸ್ತಿ. ಅನುವಾಸನ ಅನ್ನೋದು ಏನು ಅಂತಂದ್ರೆ ಅದು ಪ್ಯೂರ್ಲಿ ಸ್ನೇಹ ಇರ್ತದೆ. ಅದು ನಾಲ್ಕು ಟೈಪ್ ಆಫ್ ಸ್ನೇಹ ಬರ್ತದೆ ಸರ್ ಆಯುರ್ವೇದದಲ್ಲಿ. ಒಂದು ತುಪ್ಪ ಇರ್ಬೋದು, ತೈಲ ಅಂದ್ರೆ ಎಣ್ಣೆ ಇರ್ಬೋದು, ಆಮೇಲೆ ವಸ ಅಂತಂದ್ರೆ ಮಸಲ್ ಫ್ಯಾಟ್ ಇರ್ಬೋದು, ಅಥವಾ ಮಜ್ಜ ಅಂತಂದ್ರೆ I think bone marrow, ಅದನ್ನ ಮಜ್ಜ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಇದು ನಾಲ್ಕು ತರದ ಸ್ನೇಹಗಳು. ಬಟ್ ಕಾಮನ್ಲಿ ಟ್ರೀಟ್ಮೆಂಟ್ ಅಲ್ಲಿ ಯೂಸ್ ಮಾಡೋದೇನಂದ್ರೆ ಮೆಡಿಕೇಟೆಡ್ ಘೃತ ಅಥವಾ ಮೆಡಿಕೇಟೆಡ್ ಆಯಿಲ್ಸ್ ಅನ್ನ ಯೂಸ್ ಮಾಡಿ ಅವರ ಸವಕಳಿಗೆ ತಕ್ಕ ಹಾಗೆ ಒಂದು ಕಾಂಬಿನೇಷನ್ ಮಾಡಿಬಿಟ್ಟು ಒಂದು ಏನ್ ಮಾಡ್ತಾರೆ ಅಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಅನುವಾಸನ ಬಸ್ತಿ ಅಂತ ಮಾಡ್ತಾರೆ.
ಹ್ಮ್
ರಿಜ್ಯುನೇಟ್ ಮಾಡ್ಲಿಕ್ಕೆ ಜನ್ ಜನರಲಿ ಏನ್ ಮಾಡ್ತಾರೆ ಅಂದ್ರೆ ಕ್ಷೀರಬಲ ತೈಲ ಅನ್ನೋದು ತುಂಬಾ ಒಳ್ಳೆ ರಿಜ್ಯುನೇಟರ್, ಅಥವಾ ಅಶ್ವಗಂಧ ಬಲಾಲಾಕ್ಷಾದಿ ತೈಲ ಅಂತ ಬರುತ್ತೆ. ಅಲ್ಲಿ ಅಶ್ವಗಂಧ ಇರುತ್ತೆ. ಅಶ್ವಗಂಧದ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ಕೊರೋನಾ ಆದ್ಮೇಲೆ ಬಹಳ ಜನರ ಬಗ್ಗೆ ಗೊತ್ತಿದೆ ಅನ್ಕೊಂತೀನಿ ಜನಸಾಮಾನ್ಯರಿಗೆ ಅಶ್ವಗಂಧದ ಬಗ್ಗೆ. ಬಲ ಅಂತ ಬರ್ತಾರೆ, ಮತ್ತೆ ಲಾಕ್ಷ ಅಂತ ಬರ್ತಾರೆ. ಇದೆಲ್ಲ ಲ್ಯಾಟೆಕ್ಸ್. ಲಾಕ್ಷ ಅನ್ನೋದು ಒಂದು ಲ್ಯಾಟೆಕ್ಸ್. ಸೊ ಒಳ್ಳೆ ಬೆಸ್ಟ್ ಪೇನ್ ಕಿಲ್ಲರ್ ಮತ್ತೆ ಒಂದು ಬೆಸ್ಟ್ ಆಂಟಿ ಇನ್ಫ್ಲಮೇಟರಿ ಅಂದ್ರೆ ಊತವನ್ನ ಇಳ್ಸಕ್ಕಂಥ ಡ್ರಗ್. ಈ ಎಲ್ಲಾ ಡ್ರಗ್ಸ್ ಅನ್ನ ಹಾಕ್ಬಿಟ್ಟು ತಿಲತೈಲನ ಬೇಸ್ ಇಟ್ಕೊಂಡು ಆಯಿಲ್ ಪ್ರಿಪೇರ್ ಮಾಡಿರ್ತಾರೆ. ಅಂತ ಆಯಿಲ್ ಅನ್ನ ಅವರ ಬಾಡಿ ವೇಟಿಗೆ ತಕ್ಕಂಗೆ ಡಿಸೈಡ್ ಮಾಡಿ forty M L, sixty M L, eighty M L ನೋಡ್ಕೊಂಡು ಮಾಡ್ತಾರೆ. ಒಂದು ದಿವಸ ಅದನ್ನ ಕೊಟ್ರೆ ಇನ್ನೊಂದು ದಿವಸ ಕಷಾಯ ಅಂತ ಪ್ರಿಪೇರ್ ಮಾಡ್ತಾರೆ. ಅಂದ್ರೆ ಮೆಡಿಕೇಟೆಡ್ ಕಷಾಯ ಮತ್ತೆ ಇದೇ ಆಯಿಲ್ಗಳನ್ನ ಮಿಕ್ಸ್ ಮಾಡ್ಕೊಂಡು ಏನ್ ಮಾಡ್ತಾರೆ, ಕಷಾಯ ಪ್ರಿಪೇರ್ ಮಾಡಿ ಅದನ್ನು ಎನಿಮಾ ಕೊಡ್ತಾರೆ. ಸೊ ಇದು ಹೆಂಗೆ ಅಂತಂದ್ರೆ ಒಂದು ಯಾವುದೇ ದೋಷ ಉದ್ಭವ ಆಗ್ಬೇಕಾದ್ರೆ ನಮ್ಮ ಆಯುರ್ವೇದದಲ್ಲಿ ಏನ್ ಹೇಳ್ತಾನೆ, ಸರ್ವೇ ರೋಗಿ ಅಪಿ ಮಂದಾಗ್ನಿ ಅಂತ ಹೇಳ್ತಾರೆ. ಅಂದ್ರೆ ಮಂದಾಗ್ನಿ ಆಗೋದ್ರಿಂದ ನಮ್ಮ ಅಗ್ನಿ ಕಡಿಮೆ ಆಗೋದ್ರಿಂದ ಅದು ಮತ್ತೆ ಅಗ್ನಿ ಅನ್ನೋದು ಒಂದು ದೊಡ್ಡ ಚಾಪ್ಟರ್ ಸರ್. ಅದು ಧಾತ್ವಾಗ್ನಿ ಆಗ್ಬೋದು ಅಥವಾ ಭೂತಾಗ್ನಿ ಆಗ್ಬೋದು ಅಥವಾ ಜಠರಾಗ್ನಿ. ಧಾತ್ವಾಗ್ನಿ ಅಂತಂದ್ರೆ ನಮ್ಮ ದೇಹದಲ್ಲಿ ಬರತಕ್ಕಂತ ಏಳು ಧಾತುಗಳು, ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ ಅಂತ ಸಪ್ತ ಧಾತುಗಳು. ಓಕೆ, ಭೂತಾಗ್ನಿ ಅಂತಂದ್ರೆ ಐದು ಭೂತಾಗ್ನಿಗಳು, ಮತ್ತೆ ಜಾಠರಾಗ್ನಿ ಅಂತಂದ್ರೆ ಡೈಜೆಸ್ಟಿವ್ ಫೈರ್ ಅಂತ. ಈ ಧಾತ್ವಾಗ್ನಿಗಳು ಕಮ್ಮಿ ಆಗೋದ್ರಿಂದ ನಮ್ಗೆ ಈ ಅಂದ್ರೆ ಯಾವುದೇ ಅಗ್ನಿ ಕಮ್ಮಿ ಆದ್ರೂ ನಮ್ಗೆ ಡಿಸೀಸ್ ಉದ್ಭವ ಆಗ್ತದೆ.
ಹ್ಮ್
ಇಲ್ಲಿ ಏನು ಕಾನ್ಸೆಪ್ಟ್ ಅಂತಂದ್ರೆ ಚಿಕಿತ್ಸೆದು ಯಾವುದೇ ಒಂದು ಕಾನ್ಸೆಪ್ಟ್ ಬರ್ಬೇಕಾದ್ರೆ ಕುಪಿತಾನಾಂ ಹಿ ದೋಷಾಣಾಂ ಶರೀರೇ ಪರಿಧಾವತಾಂ ಯತ್ರ ಸಂಘ ಖ ವೈಗುಣ್ಯಾತ್ ವ್ಯಾಧಿಸ್ ತತ್ರೋಪಜಾಯತೆ ಅಂತ ಹೇಳ್ತಾರೆ. ಅಂದ್ರೆ ಅರ್ಥ, ಕುಪಿತಾನಾಂ ಹಿ ದೋಷಾಣಾಂ, ಯಾವಾಗ ನಮ್ಮ ದೇಹದಲ್ಲಿ ದೋಷಗಳು ಕುಪಿತ ಅಂದ್ರೆ ಉಲ್ಬಣ ಆಗ್ತಾವೋ, ಕುಪಿತಾನಾಂ ಹಿ ದೋಷಾಣಾಂ ಶರೀರೇ ಪರಿಧಾವತಾಂ ಅಂದ್ರೆ ನಮ್ಮ ಇರ್ತಕ್ಕಂಥ ಶರೀರದ ಎಲ್ಲಾ ದೇಹದಲ್ಲೆಲ್ಲ ಅಡ್ಡಾಡ್ತಾ ಇರ್ತದೆ, ಅದು ಕುಪಿತ ಆಗಿರುತ್ತೆ, ಅದ್ರ ಪಾಡಿಗೆ ಅದು ಅಡ್ಡಾಡ್ತಾ ಇರ್ತದೆ.
ಹ್ಮ್
ಕುಪಿತಾನಾಂ ಹಿ ದೋಷಾಣಾಂ ಶರೀರೇ ಪರಿಧಾವ ಯತ್ರ ಸಂಘ ಖ ವೈಗುಣ್ಯ. ಯತ್ರ ಸಂಘ, ಯತ್ರ ಅಂದ್ರೆ ಎಲ್ಲಿ, ಸಂಘ, ಸಂಘ ಅಂದ್ರೆ ಅಬ್ಸ್ಟ್ರಕ್ಷನ್ ಆಗ್ತದೆ, ಎಲ್ಲಿ ಅದಕ್ಕೆ ಅಬ್ಸ್ಟ್ರಕ್ಟ್ ಆಗ್ತದೆ ಆ ದೋಷಕ್ಕೆ. ಕ ವೈಗುಣ್ಯ, ಕ ಅಂದ್ರೆ ಇಲ್ಲಿ ಏನ್ ಮಾಡ್ಬೇಕು, ಬಾಡಿ ಅಂತ ತಗೊಳಕ್ ಬರಲ್ಲ, ಪರ್ಟಿಕ್ಯುಲರ್ ಪಾರ್ಟ್ ಅಂತ ತಗೋಬೇಕು.
ಹ್ಮ್
ಕ ವೈಗುಣ್ಯ, ಅಲ್ಲಿ ಏನಾದ್ರೂ ಆ ಅಬ್ಸ್ಟ್ರಕ್ಟ್ ಆದ್ರೆ ಆ ದೋಷ ವ್ಯಾಧಿ ತತ್ರೋಪಜಾಯತೆ ಅಂದ್ರೆ ಅಲ್ಲಿ ವ್ಯಾಧಿ ಉದ್ಭವ ಆಗ್ತದೆ ಅಂತ ಅರ್ಥ ಸರ್. ಇದು ಕಾಮನೆಸ್ಟ್ ಕಾನ್ಸೆಪ್ಟ್ ಆಫ್ ಒನ್, ಅಂದ್ರೆ ಒಂದ್ ನಮ್ಮ ದೇಹದಲ್ಲಿ ಹೇಗೆ ರೋಗ ಬರ್ತದೆ ಅನ್ನೋದಕ್ಕೆ ಒಂದು ಕಾಮನೆಸ್ಟ್ ಕಾನ್ಸೆಪ್ಟ್. ಈಗ ಸಂಧಿವಾತದಲ್ಲಿ ಬಂದಾಗ ಏನಾಗ್ತದೆ ಅಂತಂದ್ರೆ, ಈ ಅಹಿತಕರ ಆಹಾರ ವಿಹಾರಗಳು, ಆಹಾರ ಹೇಳ್ದೆ ವಿಹಾರ ಹೇಳ್ದೆ ಸ್ಟ್ರೈನ್ ಆಗಿರ್ಬೋದು, ಇದೆಲ್ಲ ಮಾಡೋದ್ರಿಂದ ವಾತ ಉಲ್ಬಣ ಆಗ್ಬಿಟ್ಟು ಅದು ಬಂದು ಏನಾದ್ರೂ ಸಂಧಿ ಜಾಗದಲ್ಲಿ ಅಬ್ಸ್ಟ್ರಕ್ಟ್ ಆದ್ರೆ ಸಂಧಿವಾತ ಆಗ್ತದೆ. ಸೊ ಈಗ ಅಗ್ನಿ ಬರೋದು ನಮ್ಮ ಪಕ್ವಾಶಯದಲ್ಲಿ, ಪಕ್ವಾಶಯಕ್ಕೆ ಹತ್ರ ಇರ್ತಕ್ಕಂಥ ಜಾಗ ಎನಿಮಾ ಕೊಡ್ಲಿಕ್ಕೆ ಏನಲ್ ರೂಟ್ ಅಂತ ಹೇಳ್ಬೋದು. ಏನಲ್ ರೂಟ್ ಇಂದ ಎನಿಮಾ ಕೊಡ್ತೀವಿ.
ಹ್ಮ್
ಅದು ಕೊಡೋದ್ರಿಂದ ಈಗ ಫಾರ್ ಎಕ್ಸಾಂಪಲ್ ವಾತ ಉಲ್ಬಣ ಜಾಸ್ತಿ ಇತ್ತು ಅಂತಂದ್ರೆ ಎರಂಡ ಮೂಲ ಕಷಾಯ ಬಸ್ತಿ ಅಂತ ಮಾಡ್ಬೋದು. ಅಥವಾ ಎರಂಡ ಮೂಲದಿಂದ ಮಾಡಿದಂತಹ ಕಷಾಯದಲ್ಲಿ ಆಯಿಲ್ ಅನ್ನ ಮಿಕ್ಸ್ ಮಾಡಿಬಿಟ್ಟು ಬಸ್ತಿ ಕೊಡ್ಬೇಕು. ಅದರಿಂದ ಏನಾಗ್ತದೆ ಅಂತಂದ್ರೆ ವಾತ ಶಮನ ಆಗ್ಬಿಟ್ಟು ಮುಂದೆ ಸೌಕಳಿಯನ್ನ ತಡೆಯುತ್ತೆ, ಸೈನೋವಿಯಲ್ ಫ್ಲೂಯಿಡ್ ನ ಇನ್ಕ್ರೀಸ್ ಮಾಡ್ತದೆ ಪ್ರೊಡಕ್ಷನ್ ನ. ಅದಾದ ತಕ್ಷಣ ಮತ್ತೆ ಕಾರ್ಟಿಲೇಜ್ ರೀಜನರೇಟ್ ಆಗ್ಲಿಕ್ಕೆ ಮಾಡ್ತದೆ. ಇದು ಎರಂಡ ಮೂಲ ಕಷಾಯ ಬಸ್ತಿ ಆಗ್ಬೋದು. ಅದರಲ್ಲಿ ನಾವು ಆಯಿಲ್ ಅನ್ನ ಯೂಸ್ ಮಾಡ್ಬೋದು ಅಥವಾ ಘೃತನನ್ನ ಯೂಸ್ ಮಾಡ್ಬೋದು. ಹಿಂದೆ ಹೇಳ್ದಂಗೆ ಪಂಚತಿಕ್ತ ಘೃತಗಳು ಅಥವಾ ಯಾವ್ದಾದ್ರು ತೈಲಗಳನ್ನ ಯೂಸ್ ಮಾಡ್ಬೋದು. ಅಥವಾ ದಶಮೂಲ ಕಷಾಯ ಬಸ್ತಿ ಅಂತ ಬರ್ತದೆ. ದಶಮೂಲ ಕೂಡ ಏನಾಗ್ತದೆ ಅಂದ್ರೆ ಅದು ರಿಜ್ಯುನೇಷನ್ಗಿಂತ ಜಾಸ್ತಿ ಬೆಸ್ಟ್ ಪೇನ್ ಕಿಲ್ಲರ್ ಅಂತ ಹೇಳ್ಬೋದು. ನಾವು ಅದಕ್ಕೆ ಯಾವುದೇ ಪೇಷಂಟ್ ಬಂದ್ರು ಅದ ಪೇಷಂಟ್ ನ ಅಸೆಸ್ ಮಾಡಿ ಅದಕ್ಕೆ ತಕ್ಕಂತ ಟ್ರೀಟ್ಮೆಂಟ್ ಕೊಟ್ರೆ, ಹಾಗಾಗಿ ಸೌಕಳಿ ಎಷ್ಟಾಗಿದೆ, ಮುಂದೆ ಆಗ್ಬಾರ್ದು, ಅದೆಲ್ಲ ನೋಡ್ಕೊಂಡು ಟ್ರೀಟ್ಮೆಂಟ್ ಅನ್ನ ಮಾಡ್ಬೋದು.
ಹ್ಮ್
ಇದು ಎಲ್ಲ ಸಂಧಿವಾತದ ಬಗ್ಗೆ ಇರ್ತಕ್ಕಂಥ ಮಾಹಿತಿ.
ಬಹಳ ವಿವರವಾಗಿ ಸವಿವರವಾಗಿ ಕನ್ನಡ ಭಾಷೆಯಲ್ಲಿ ಎಲ್ಲರಿಗೂ ಅರ್ಥ ಆಗೋ ಹಾಗೆ, ಸಾಮಾನ್ಯ ಜನರಿಗೂ ಸಹ ಅರ್ಥ ಆಗುವ ಹಾಗೆ I think osteo arthritis ಬಗ್ಗೆ ತಾವು ಇವಾಗ ಎಕ್ಸ್ ವಿವರವಾಗಿ ಹೇಳಿದ್ದೀರಾ. ಇನ್ನು ಎರಡು ಆರ್ಥ್ರೈಟಿಸ್ ಬಗ್ಗೆ ನಾವು ಮುಂದಿನ ಸಂಚಿಕೆಯಲ್ಲಿ ನಿಮ್ಮಿಂದ ಕೇಳಿ ತಿಳ್ಕೊಳ್ಳೋಕೆ ಬಹಳ ಕುತೂಹಲಕರವಾಗಿದ್ದೇವೆ ಮತ್ತು ಆಸಕ್ತಿದಾಯಕವಾಗಿದ್ದೇವೆ. ನಮಗೆ ನಮ್ಮ ಮುಂದಿನ ಸಂಚಿಕೆಯಲ್ಲಿ ನಾ ಎರಡು ಆರ್ಥ್ರೈಟಿಸ್ ಬಗ್ಗೆ ಸವಿವರವಾಗಿ ವಿವರಣೆಯನ್ನು ಕೊಡಿ ಅಂತ ನಿಮ್ಮೊಂದಿಗೆ ಪ್ರಾರ್ಥನೆ ಮಾಡ್ತಾ ಈ ಒಂದು ಈ ದಿನದ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇವೆ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಚಾರದೊಂದಿಗೆ. ಅಲ್ಲಿವರೆಗೆ ನಮಸ್ಕಾರ.